ಆಯೋಜಿಸಲಾಗಿರುವ ರಾಜ್ಯ ಮಟ್ಟದ ಕಿರಿಯರ ಟ್ರಸ್ಟಿ ಫ್ರೆಂಡ್ ಟ್ರಸ್ಟ್ ನನ್ನ ಜೊತೆ ಶರಣಯ್ಯ ಹೆಬ್ಬಳ್ಳಿ ಮಠ್ ಬ್ಯಾಡ್ಮಿಂಟನ್ ಕೋಚ್ ಅವರಿದ್ದಾರೆ. ಹಾಗೂ ಪ್ರಮಾಣ ಪತ್ರ ಕೊಡಲಾಗುತ್ತದೆ. ಸೆಮಿಫೈನಲ್ನಲ್ಲಿ ಇದ್ದವರಿಗೆ ₹750 ನಗದು ಬಹುಮಾನ, ಪಾರಿತೋಷಕ, ಪ್ರಮಾಣ ಪತ್ರ. ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಪಾರಿತೋಷಕ ಹಾಗೂ ಪ್ರಮಾಣ ಪತ್ರ ನೀಡಲಾಗುತ್ತದೆ. ಇದು ಒಂದು ಯುನೀಕ್ ಅಂತ ಹೇಳಬೇಕು. ಯಾಕಂದ್ರೆ ಸರಿ ನಮ್ಮ ಅನುಮಾನದ ಪ್ರಕಾರ ಸರಿ ಸುಮಾರು ಒಂದು 200 ಮಕ್ಕಳು ಬರಬಹುದು ಅಂತ ಅಂದಾಜಿಟ್ಕೊಂಡಿದ್ದೀವಿ. ಬೆಳಗ್ಗೆ 8 ಗಂಟೆಗೆ ಶುರುವಾದರೆ ರಾತ್ರಿ 8 ಗಂಟೆವರೆಗೂ ಆಗುವಂಥ ಪ್ರೋಗ್ರಾಮು. ಈ ಸ್ಪೋರ್ಟ್ಸ್ ಅರೀನಾದಲ್ಲಿ ನಮಗೆ 5 ಬ್ಯಾಡ್ಮಿಂಟನ್ ಕೋರ್ಟ್ಗಳು ಲಭ್ಯವಿವೆ. ಅಲ್ಲಿ ಎಲ್ಲ ಫೆಸಿಲಿಟಿ ಇದೆ, ಬಾತ್ರೂಮು, ಟಾಯ್ಲೆಟು, ಫುಡ್ ಫೆಸಿಲಿಟಿ ಎಲ್ಲ ಇದೆ.
ಟೋಟಲ್ ಎಷ್ಟು ಟೀಮ್ ಬರುತ್ತೆ ಸರ್?
ಎಂಟ್ರಿ ಫೀ. ಇದಕ್ಕೆ ಹೆಚ್ಚಿನ ವಿವರಗಳಿಗೆ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ. ತಾವು ಇದನ್ನು ಹೆಚ್ಚಿನ
वदनं मधुरं नयनं मधुरं हसितं मधुरम्।
ಟೈಮ್ ಇನ್ ಬೆಂಗಳೂರು.
ಈಗ ಇದರಲ್ಲಿ ಸೇವೆ ಏನಾಯ್ತು ಸರ್? ಎಂಟ್ರಿ ಫೀಸ್ ತಗೊಂಡ್ಮೇಲೆ ನೀವು ಮಕ್ಕಳ.
ಇನಾಗ್ರೇಷನ್ ಯಾರು ಬರ್ತಾರೆ?
वदनं मधुरं नयनं मधुरं हसितं मधुरम्।